ನಿಂದರು ಅಲ್ಲಿ ಅಲ್ಲಿ ಹಚ್ಚಲಿ ಅವನೊಂದು
ನೀವೊಂದು ಭಕ್ತಿ ಅಂತ
ಬರೀ ಅಟ್ರು ಒಂದು ನಿಂತು ಒಂದು ಲಾಸ್ಟ್
ಇಲ್ಲ
ನೋಡ್ರಿ ತಡ ಸುಟ್ಟಾನ. ಹಾ, ಇದು ಆಕ್ಚುಲಿ ಚೆನ್ನಾಗಿರುತ್ತೆ ನೋಡ. ಇವ್ ಆಡ್ತಾನೆ.
ಮೌನ ಮುಕ್ತಾಯ.
ಏನು ಸಾಲು ಮರದ ತಿಮ್ಮಕ್ಕನಿಗೆ ಒಂದು ಸ್ವರ್ಗ ಪ್ರಾಪ್ತಿ ಆಗಲಿ ಅಂತೇಳಿ ನಾವು ಎಲ್ಲ ದೇವರಲ್ಲಿ ಬೇಡ್ಕೊಳ್ಳೋಣ.
ಜೂನ್ ಮೂವತ್ತು ಹತ್ತೊಂಬತ್ತು ನೂರ ಹನ್ನೊಂದರಂದು ಗುಬ್ಬಿ ತಾಲೂಕಿನಲ್ಲಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನಲ್ಲಿ ಸಾಲುಮರದ ತಿಮ್ಮಕ್ಕನವರ ಜನನ ಆಗುತ್ತೆ. ಇವರು ಚಿಕ್ಕಯ್ಯ ದಂಪತಿಗಳಾದ ಇವರು, ಇವ್ರಿಗೆ ಯಾವುದೇ ಥರದ ಮಕ್ಕಳಾಗಲಿ ಏನೂ ಆಗಲಿ ಆಗಲ್ಲ. ಇವ್ರು ಏನು ಮಾಡ್ತಾರೆ ಅಂದರೆ, ಎಲ್ಲಿ ವೃಕ್ಷಗಳನ್ನ ಬೆಳೆಸೋದು ಇದು ಮಾಡೋದು, ಅವನ್ನೇ ತಮ್ಮ ಸ್ವಂತ ಮಕ್ಕಳು ಅಂತ ತಿಳ್ಕೊಂಡು ಲಕ್ಷಾಂತರ ಕೋಟ್ಯಾಂತರ ಮರಗಳನ್ನ, ವೃಕ್ಷಗಳನ್ನ ಬೆಳೆ ಬೆಳೆಸೋದ್ರಿಂದ ಇವ್ರಿಗೆ ಸುಮಾರು ಪ್ರಶಸ್ತಿಗಳು ಬಂದಿವೆ. ಪದ್ಮಶ್ರೀ ಪ್ರಶಸ್ತಿ ಆಗಿರ್ಬೋದು, ನಾಡೋಜ ಪ್ರಶಸ್ತಿ ಆಗಿರ್ಬೋದು, ಎಲ್ಲ ಪ್ರಶಸ್ತಿಗಳನ್ನ ಕೊಟ್ಟು ಕರ್ನಾಟಕ ಸರ್ಕಾರ ಹಾಗೂ ಕೇಂದ್ರದಲ್ಲೂ ಕೂಡ ಇವ್ರಿಗೆ ಸಾಕಷ್ಟು ಪ್ರಶಸ್ತಿಗಳನ್ನ ಕೊಟ್ಟು ಗೌರವಿಸಿದೆ. ಇಂಥ ಒಬ್ಬ ತಾಯಿ ಸ್ಥಾನದಲ್ಲಿರುವಂಥ ಇವರನ್ನ ಇದೇ ದಿನ ಅಂದರೆ ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಕಳ್ಕೊಂಡಿದ್ದೀವಿ ಅಂತ ಒಬ್ಬ ದುಃಖಿತಪ್ತನಾಗಿ ಹೇಳ್ತೀನಿ ನಾನು. ಅದಕ್ಕಾಗಿ ಅವ್ರಿಗೆ ಈ ದಿನ ನಮ್ಮ ಗ್ರಾಮಸ್ಥರಾದ ಮೇಕಲ್ಮಡಿ ಗ್ರಾಮಸ್ಥರು ಎಲ್ಲರೂ ಸೇರಿ ಅವ್ರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೀವಿ. ದೇವರವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಇದ್ರ ಮೂಲಕ ಕೇಳ್ತೀನಿ.